ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ವಿವೇಕ್ ಮತ್ತು ವೃಂದ ಭಾಳಷ್ಟು ಟೆನ್ಷನಲ್ಲಿ ನಿಂತಿರ್ತಾರೆ. ಏನು ಮಾಡೋದು ಬ್ರೋ, ಎಲ್ಲಿ ಹೋದ ಅನ್ನೋದೇ ಗೊತ್ತಾಗ್ತಿಲ್ಲ. ಇವ್ರು ನೋಡಿದರೆ ಇವನನ್ನೇ ನಿಜವಾದ ಅಗಸ್ತ್ಯ ಅಂತ ತಿಳ್ಕೊಂಡು ಎಲ್ಲ ಸಿದ್ಧತೆ ಮಾಡ್ತಾ ಇದ್ದಾರೆ. ಏನು ಮಾಡಬೇಕು ಅನ್ನೋದೇ ನನಗೆ ತಿಳಿತಾ ಇಲ್ಲ. ಯೋಚನೆ ಮಾಡಬೇಡ ವಿ, ಯೋಚನೆ ಟೆನ್ಷನ್ ತೊಗೋಬೇಡ, ಸುಮ್ಮನಿರು. ಏನು ಮಾಡೋದು ತಾಳು ನೋಡ್ತೀನಿ ಏನು ಮಾಡ್ತಾ ಇದ್ದಾನೆ, ಇಲ್ಲೇನಾದ್ರು ಇದಾನ ಹೇಗೆ ಅಂತೇಳಿ ಆ ಕಡೆ ಹೋಗ್ತಾಳೆ. ಅಷ್ಟರಲ್ಲಿ ಅವನು ದುರು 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 ದುಮ್ಗುಟ್ಕೊಂಡು ಸಿಟ್ಟಿನಲ್ಲಿ ಬರ್ತಾನೆ. ನನ್ನ ಹತ್ರ ಈ ಆಟ ಎಲ್ಲ ತೋರಿಸ್ಬೇಡ, ಗೊತ್ತಾಯ್ತಲ್ಲ, ಇಲ್ಲಿ ಸಾಕ್ಷಿ ಇದೆ ನೋಡ್ತೀಯಾ ಅಂತ ಹೇಳಿ ಅವನು ನೂಕಿರೋದು ಎಲ್ಲ ತೋರಿಸ್ತಾಳೆ. ಅದನ್ನು ವಿಡಿಯೋನ ತೋರಿಸಿದ ತಕ್ಷಣ ಅವನ ಮುಖನೇ ಬದಲಾಗುತ್ತೆ, ಮುಖಚರ್ಯನೇ ಬದಲಾಗ್ತದೆ. ಅಂತೂ ಇಲ್ಲಿ ಇವಳನ್ನ ಇವನನ್ನು ಆದರೂ ಅವನು ಅಗಸ್ತ್ಯ ಕಳ್ಳಗಸ್ತ್ಯ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾನೆ. ನಿನ್ನ ಸವಾಸ ಸಾಕಮ್ಮ, ನಾನೇನು ಅಲ್ಪ ಸ್ವಲ್ಪ ನಾಟಕ ಮಾಡೋದು ಅಂತ ಅಂದ್ಕೊಂಡಿದ್ದೆ, ಇಷ್ಟೊಂದು ಭಯಂಕರವಾಗಿ ನಾಟಕ ಮಾಡಬೇಕು ಅಂತ ಗೊತ್ತಿರಲಿಲ್ಲ ಅಂತೇಳಿ ಹೋಗಿ ಹೋಗ್ತಾನೆ. ಹೋಗಿ ಹೋಗ್ತಿದ್ದಾಗೇ ಅವಳು ಮತ್ತೆ ನೋಡು, ಈ ವಿಡಿಯೋ ಮಾತ್ರ ಸುಮ್ಮನೆ ಬಿಡೋದಿಲ್ಲ, ತೋರಿಸ್ತೀನಿ, ಇದನ್ನು ನೀನು ಇದನ್ನು ಇಟ್ಕೊಂಡೆ ತಾನೇ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದು, ಇದನ್ನೇ ಒಡೆದಾಕ್ಬಿಟ್ರೆ ಏನು ಮಾಡ್ತೀಯ ನನ್ನನ್ನು ಅಂತ ಹೇಳಿ ಹೇಳ್ತಾನೆ. ಹಾಗಂದಾಗ, ಓ ಇದೊಂದೇ ಕಾಪಿ ನನ್ನ ಹತ್ರ ಇರೋದು ಅಂತ ಅಂದ್ಕೊಂಡಿದೀಯಾ, ಇಂಥವೆಷ್ಟೋ ಮಾಡಿಟ್ಕೊಂಡಿದ್ದೀನಿ, ನನ್ನನ್ನು ಅಷ್ಟು ಸುಲಭವಾಗಿ ನೀನು ಯಾಮಾರಿಸಿ ಓಡೋಕ್ಕಾಗೋದಿಲ್ಲ, ಏನಾದರೂ ಮಾಡ್ಕೊ ಹೋಗು ಅಂತೇಳಿ ಆ ಕಡೆ ಹೋಗ್ತಾನೆ. ಹೋದ್ಮೇಲೆ ಅವಳಿಗೊಂಥರ ಭಯ ಶುರುವಾಗ್ತದೆ, ಏನಪ್ಪ ಮಾಡೋದು, ಇವ್ನು ಹೆಂಗೆ ಕಂಟ್ರೋಲ್ ಮಾಡೋದು, ಈ ಅಗಸ್ತ್ಯನ ಮತ್ತು ಕಾವೇರಿನ ಹುಡ್ಕೋದು ಹೇಗೆ ಅಂತೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಈ ಕಡೆಗೆ ಕಾವೇರಿ ಅಗಸ್ತ್ಯನ ಕೇಳ್ತಾ ಇರ್ತಾಳೆ, ಸರ್ ನನ್ನಿಂದ ನೀವೇನು ಮುಚ್ಚಿಟ್ಟಿಲ್ವಾ ಅಂತೇಳಿ ಕೇಳ್ತಾರೆ. ಹೆಂಡ್ತಿ ಅದು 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 ಅಂತೇಳಿ ತೊದಲಿಸ್ತಾನೆ. ನನ್ನ ನಿಮ್ಮ ಮದುವೆ ಮೊದಲೇ ನಿಶ್ಚಯ ಆಗಿತ್ತು, ನೀವು ನನ್ನನ್ನು ತಿರಸ್ಕಾರ ಮಾಡಿದ್ರಿಂದನೇ ತಾನೇ ನನ್ನ ತಂದೆ ತೀರ್ಕೊಂಡಿದ್ದು ಅಂತ ಹೇಳಿ ಹೇಳ್ತಾಳೆ, ಅಳ್ತಾಳೆ. ಹಾಗಂತ ಅಂದಾಗ ಪಾಪ ಅಗಸ್ತ್ಯನಿಗೆ ಭಾಳ ನೋವಾಗುತ್ತೆ, ಅವನಿಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಅನಂತರ ಅವನಾಗ ಅವನೇ ಬೇಜಾರು ಮಾಡ್ಕೋಬೇಡ ಹೆಂಡ್ತಿ, ದಯಮಾಡಿ ಬೇಜಾರು ಮಾಡ್ಕೋಬೇಡ. ಜೊತೆಗೆ ಅವಳು ಹಿಂದಿಂದೆಲ್ಲ ಹೇಳ್ತಾಳೆ, ಅವನು ಅವನು ಕೂಡ ಜ್ಞಾಪಿಸ್ಕೊಳ್ತಾನೆ, ಹಿಂದೆ ಇವಳು ಕನ್ನಡ ಮೀಡಿಯಮಲ್ಲಿ ಬಂದಿರೋಳು, ನಾನು ಎಷ್ಟೇ ಆಗಲಿ ಇಂಗ್ಲೀಷಲ್ಲಿ ಓದಿರೋನು, ನನಗೂ ಅವಳಿಗೂ ಮ್ಯಾಚೇ ಆಗೋದಿಲ್ಲ, ಈ ಮಾತನ್ನು ಬಿಟ್ಟಾಕ್ಬಿಡಿ, ಇಲ್ಲಿಗೇನೆ ಮರ್ತು ಬಿಡಿ ಈ ಸಂಬಂಧನ ಅಂತ ಹೇಳಿ ಹೇಳಿರ್ತಾನೆ ಅಗಸ್ತ್ಯ. ಆ ಮಾತನ್ನು ಜ್ಞಾಪಿಸ್ಕೊಳ್ತಾನೆ. ದಯಮಾಡಿ ನನ್ನನ್ನು ಕ್ಷಮಿಸ್ಬಿಡು ಹೆಂಡ್ತಿ ಅಂತೇಳಿ ಕಾಲಿಗೆ ಬಿದ್ದು ಬೇಡ್ಕೋತಾನೆ. ಪಾಪ ನಿನ್ನ ತಂದೆ ಸಾವಿಗೆ ನಾನೇ ಕಾರಣ ಆಗಿಬಿಟ್ಟೆ, ಆದರೆ ನನಗೆ ದಯವಿಟ್ಟು ನನ್ನನ್ನು ಕ್ಷಮಿಸು, ಆದರೆ ಹೇಳೋ ಧೈರ್ಯ ನನಗಿರಲಿಲ್ಲ, ಎಲ್ಲಿ ನನ್ನಿಂದ ದೂರ ಆಗಿಬಿಡ್ತೀಯೋ ಅಂತ ಹೇಳಿ ನನ್ನನ್ನು ಕ್ಷಮಿಸು ಹೆಂಡ್ತಿ ಅಂಥೇಳಿ ಕಾಲು ಬಿಗ್ಗಿಯಾಗಿ ಇಟ್ಕೊಳ್ತಾನೆ. ಒಂಥರ ಕಾವೇರಿಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ, ಭಾಳ ನೋವಾಗ್ತದೆ. ಎದ್ದೇಳಿ ಸರ್, ಹೇಳಿ ಸರ್, ಸರ್ ಹೇಳಿ, ಈಗೆಲ್ಲ ಕಾಲಿಗೆ ಬೀಳ್ತಾರೆ, ಎದ್ದೇಳಿ ಅಂತ ಹೇಳಿ ಎದ್ದು ನಿಲ್ಸ್ಕೊಂಡು ಸಮಾಧಾನ ಮಾಡ್ತಾಳೆ. ಸಮಾಧಾನ ಮಾಡಿದ್ಮೇಲೆ ಆನಂತರ ಅವಳು ನಡೆದಿರ್ತಕ್ಕಂಥ ವಿಚಾರ ಎಲ್ಲ ಹೇಳ್ತಾಳೆ. ಅದಕ್ಕೆ ಅಗಸ್ತ್ಯ ಹೇಳ್ತಾನೆ, ನಿಜ ಹೇಳಬೇಕು ಅಂತ ಅಂದರೆ ಇದೆಲ್ಲ ಮುಚ್ಚಿಡಬೇಕು ಅನ್ನೋ ಕೆಟ್ಟ ಉದ್ದೇಶ ನನ್ನಲ್ಲಿ ಇರಲಿಲ್ಲ ಹೆಂಡ್ತಿ. ಆದರೆ ಈ ವಿಷಯ ಗೊತ್ತಾದ ಮೇಲೆ ನೀವು ನನ್ನನ್ನು ಬಿಟ್ಟು ಹೋಗ್ತೀರಾ ಅನ್ನುವಂಥ ವಿಚಾರದಿಂದನೇ, ಆ ರೀತಿ ಅಪನಂಬಿಕೆ ಇದ್ದಿದ್ರಿಂದನೇ, ಅಂದರೆ ನನ್ನಿಂದ ದೂರ ಹೋಗ್ತೀರಾ ಅನ್ನುವಂಥ ಅಪನಂಬಿಕೆ ಕಾಡ್ತಾ ಇತ್ತು ನನಗೆ. ಹಾಗಾಗಿ ನಾನು ನಿಮ್ಮಿಂದ ಈ ವಿಚಾರ ಮುಚ್ಚಿಟ್ಟೆ. ಎಷ್ಟೋ ಸಾರಿ ಹೇಳಬೇಕು ಅಂತ ಪ್ರಯತ್ನ ಪಟ್ಟೆ, ಆದರೆ ಧೈರ್ಯ ಸಾಲಿಲ್ಲ ಹೆಂಡ್ತಿ. ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂಥೇಳಿ ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಕೇಳ್ಕೊಳ್ತಾನೆ. ಖಂಡಿತ ನೀವು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ ಕೈ ಮುಗಿದು ಮತ್ತೊಮ್ಮೆ ಬೇಡ್ಕೊಳ್ತಾನೆ. ಆನಂತರ ಅವಳು ಕಾವೇರಿ ಅವನನ್ನು ಸಮಾಧಾನ ಮಾಡಿ ಎಲ್ಲ ವಿಚಾರನೂ ಹೇಳ್ತಾಳೆ. ಅವನು ಹೋದಾಗ್ಲಿಂದ ಏನೇನು ನಡೀತು ಮನೆಯಲ್ಲಿ ಅದೆಲ್ಲವನ್ನು ಕೂಡ, ಇವಳನ್ನು ಅಲ್ಲಿ ರಾಜ್ಯೋತ್ಸವ ಕಾರ್ಯಕ್ರಮ ಮುಗಿದ ಮೇಲೆ ಕರ್ಕೊಂಡೋಗಿ ಬೆಟ್ಟದ ಮೇಲೆ ಇವಳು ನಾನು ಗರ್ಭಿಣಿ ಅಂತ ಹೇಳ್ತಿದ್ದಾಗನೇ ಬೆಟ್ಟದ ಮೇಲಿಂದ ತಳ್ಳಿದ್ದು, ಮಗು ಗರ್ಭಪಾತ ಆಗಿದ್ದು, ಅವನು ಮನೆಯಲ್ಲಿ ವೃಂದಾನ ಮದುವೆ ಆಗಕ್ಕೆ ಹೋಗಿದ್ದು, ಎಲ್ಲ ವಿಚಾರನೂ ಕೂಡ ಹೇಳ್ತಾಳೆ. ಹೇಳಿದಾಗ ಅಗಸ್ತ್ಯನಿಗೆ ಭಾಳ ನೋವಾಗ್ತದೆ. ಅವನಿಗೆ ಒಂದು ವಿಚಾರ ಸಿಟ್ಟು ಬಂದಿದ್ದು ಯಾವುದು ಅಂತ ಅಂದರೆ, ನನ್ನ ಮಗು ಸಾವಿಗೆ ಕಾರಣ ಆದ್ನಲ್ಲ ಅವನನ್ನು ಮಾತ್ರ ಬಿಡೋದಿಲ್ಲ ಹೆಂಡ್ತಿ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಸರ್ ನೋಡಿ, ನಿಮ್ಮನ್ನು ಇಲ್ಲಿಂದ ಸಮಾಧಾನ ಮಾಡ್ಕೊಂಡು ಹೋಗಬೇಕು ಅನ್ನೋ ಉದ್ದೇಶದಿಂದಲೇ ನಾನು ಈ ವಿಚಾರ ಎಲ್ಲ ನಿಮ್ಗೆ ಹೇಳಿದ್ದು. ದಯಮಾಡಿ ಸಮಾಧಾನ ತಂದ್ಕೊಳ್ಳಿ, ಸಮಾಧಾನವಾಗಿರಿ. ಹಂಗೆಲ್ಲ ನೀವು ಕೋಪದಿಂದ ಏನೋ ಮಾಡೋಕ್ಕೋಗಿ ಏನೋ ಆದೀತು ಅನಾಹುತ ಬೇಡ ಅಂತೇಳಿ ಎಷ್ಟು ಹೇಳ್ತಾಳೆ. ಅದು ಇಲ್ಲ ಹೆಂಡ್ತಿ, ನಾನು ಮಾತ್ರ ಬಿಡೋದಿಲ್ಲ, ನನ್ನ ಮಗು ಸಾವಿಗೆ ಕಾರಣ ಆದವನ್ನ ಖಂಡಿತ ನಾನು ಬಿಡೋದಿಲ್ಲ, ನೋಡ್ತಾ ಇರಿ ಅಂತೇಳಿ ಬರಬರ ಬರನೆ ಕೋಪದಲ್ಲಿ ಹೊರಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.